ರಾಜ್ಯ ರೈತ ಸಂಘಟನೆಯಿಂದ ಹೆಸರುಗೆ ಬೆಂಬಲ ಬೆಲೆ ಘೋಷಣೆ ಮಾಡಲು ಖಂಡಿಸಿ ತಹಶೀಲ್ದಾರ್ ಕಚೇರಿಯಲ್ಲಿ ಮನವಿ ಸಲ್ಲಿಸಲಾಯಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಭಾಗದಲ್ಲಿ ರೈತರು ಹೆಸರು ಬೆಳೆದಿದ್ದು, ಹೆಸರು ಬೆಳೆ ಜಿಟಿಜಿಟಿ ಮಳೆಯಿಂದ ರೈತರ ಜಮೀನಿನಲ್ಲಿ ಹೆಸರು ಬೆಳೆ ಅಲ್ಪ ಸ್ವಲ್ಪ ಉಳಿದುಕೊಂಡ ಹಿನ್ನೆಲೆಯಲ್ಲಿ ಈ ಹೆಸರು ಕಾಳಿಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿಗೆ ಹೆಸರು ಕಾಳಿಗೆ ಶೀಘ್ರದಲ್ಲೇ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಖಂಡಿಸಿ ಕುಕನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೇದಾರರಾದ ಮೊಹಮ್ಮದ್ ಮುಸ್ತಾಫ್ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಮನವಿ ಪತ್ರ ಸ್ವೀಕರಿಸಿದ ಶಿರಸ್ತೇದಾರರಾದ ಮೊಹಮ್ಮದ್ ಮುಸ್ತಾಫ್ ಅವರು ನಿಮ್ಮ ರೈತ ಸಂಘದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತೇವೆ ಎಂದು ತಿಳಿಸಿದರು. ಈ ವರ್ಷ ನಿರಂತರ ಮೋಡ ಕವಿದ ವಾತಾವರಣದಿಂದ ಹೆಸರು ಬೆಳೆಗಳು ಹಳದಿ ರೋಗ, ಬೂದಿ ರೋಗ, ನಂಜಾಣು ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು, ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು, ಮುಂದಿನ ದಿನಗಳಲ್ಲಿ ಬೆಳೆ ವಿಮೆ ಕೊಡಬೇಕೆಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಅಣ್ಣಪ್ಪ ನರೇಗಲ್, ದೇವೇಂದ್ರಪ್ಪ ಗಂಗೂಜಿ, ಮಾರುತಿ ವಾಲಿಕಾರ್, ಮಂಜುನಾಥ್ ಪೂಜಾರ್ ಈ ವೇಳೆಯಲ್ಲಿ ಅನೇಕ ರೈತರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈಗ ಸರ್ಕಾರ ಈ ಕೇಂದ್ರ ಸರ್ಕಾರದಲ್ಲಿ ಬೆಂಬಲ ಬೆಲೆಯಲ್ಲಿ ಹೆಸರು ಖರೀದಿ ಕೇಂದ್ರ ತೆರಿಬೇಕಂತ ಒಂದು ಇದನ್ನ ಘೋಷಣೆ ಮಾಡ್ಯಾರ. ಆದ್ರೆ ಈಗ ರಾಜ್ಯ ಸರ್ಕಾರ ಇವತ್ತಿನವರೆಗೆ ಆದ್ರೆ ಹೆಸರು ಬುಡ್ಡಿ ಬಂದು ಕೆಲವೊಬ್ರು ರಾಶಿ ಮಾಡಿ ಕಳ್ಸಾಕತ್ತಾರ, ಕೆಲವೊಬ್ರು ಇನ್ನು ಮಳಿ ಸಲುವಾಗಿ ಇನ್ನೂ ಬಿಡ್ಸಾರ ಅದಾರ. ಶೀಘ್ರದಲ್ಲಿ ಇವತ್ತು ಸರ್ಕಾರ ಅಂತ ಹತ್ತು ಸಾವಿರಲಿಂದ ಹನ್ನೊಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಕ್ವಿಂಟಲ್ ಗತಿ ಈ ರಾಜ್ಯಾದ್ಯಂತ ನಮ್ಮ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನಲ್ಲಿ ಇವತ್ತು ಖರೀದಿ ಕೇಂದ್ರನ ಶೀಘ್ರದಲ್ಲಿ ಪ್ರ ಪ್ರಾರಂಭ ಮಾಡಬೇಕು. ಈಗ ಹಿಂದೆ ಬರ ಬಿದ್ದು ರೈತರಿಗೆ ಯಾವುದೂ ಇದು ಇಲ್ಲ, ಸೌಲ ಸರ್ಕಾರಿ ಸೌಲಭ್ಯನೂ ಬಂದಿಲ್ಲ. ಆಮೇಲೆ ಮತ್ತೆ ಈ ವರ್ಷ ಬಿತ್ತಬೇಕಾದ್ರೆ ಸಾಲ ಸೋಲ ಮಾಡಿ ರೈತರು ಬಿತ್ತ ಬಿತ್ತನೆ ಮಾಡ್ಯಾರ. ಈಗ ಏಟ್ ರೇಟ್ ಇದನ್ನ ಒಂದು ಬ ಹೆಚ್ಚಿನ ಅವ್ರು ಬೆಳೆದ ಬೆಲೆಗಾರ ಒಂದು ಬೆಂಬಲ ಬೆಲೆ ಕೊಟ್ರೆ ಅವ್ರು ಮಾಡ್ಕೊಂಡು ತಿನ್ನಕ್ಕೆ ಅನುಕೂಲ ಐತಿ ಐತಿ. ಕೆಲವೊಂದು ರೋಗ ಅದ್ರಾಗ ಹಳದಿ ರೋಗ ಬಂದವು, ಬೂದು ರೋಗ ಬಂದವು. ಅವು ಏನಂದ್ರೆ ಪರ್ಸೆಂಟ್ ಇಳುವರಿ ಕಮ್ಮಿ ಐತಿ. ಇಳುವರಿ ಕಮ್ಮಿ ಇರೋದ್ರಿಂದ ಬೆಳೆ ವಿಮಾನು ಹೆಚ್ಚಿನ ರೀತಿಯ ಮುಂದಿನ ದಿನಮಾನದಲ್ಲಿ ಸರ್ಕಾರ ಕೊಡಂತ ಆಗ್ಬೇಕಂತಂದು ನಾವು ಏನಂತ ಮುಖ್ಯಮಂತ್ರಿ ಅವರಿಗೆ ಲೆಟರ್ ಮಾಡಿದ್ದೀವಿ. ನಾವು ಏನ ಕುಕ್ನೂರು ತಹಶೀಲ್ದಾರ್ ಮುಖಾಂತರನ ನಾವು ಅಲ್ಲಿ ಕಳ್ಸಕ್ಕೆ ಶಿಫಾರಸು ಮಾಡಿದ್ವಿ. ಆ ನಮ್ಮ ತಹಶೀಲ್ದಾರ್ ಏನದ ಇವರ ಅವರು ಒಂದು ಮನವಿ ಸ್ವೀಕಾರ ಮಾಡ್ಕೊಂಡು ಅವ್ರು ಒಂದು ಏನು ಉತ್ತರ ಕೊಡ್ತಾರೆ ಮಾತಾಡ್ಬೇಕು ಮಾತಾಡ್ಬೇಕಾಯ್ತು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಜ್ಯಾದ್ಯಂತ ಒಂದು ಕ್ವಿಂಟಲ್ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ರೂಪಾಯಿ ಹೆಸರು ಬೆಂಬಲ ಬ- ಘೋಷಣೆ ಮಾಡ್ರಿ ಅಂತ ಕ- ಖರೀದಿ ಕೇಂದ್ರ ಪ್ರಾರಂಭ ಮಾಡೋ ಕುರಿತು ತಾವು ಮನವಿ ಪತ್ರವನ್ನು ಸಲ್ಲಿಸಿದ್ರಿ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ತೀವಿ.
ಸರ್ಕಾರ ಇವ್ರು ಬರ್ರಿ ಬರ್ರಿ ಬರ್ರಿ.
ಬರ್ರಿ ಯಜಮಾನ್ರೆ, ಬರ್ರಿ.
ಆ ಬುಡಕ ಅದ್ರಾಗ ಒಂದು ಫೋಟೋ ಬರ್ತ ನೋಡಪ್ಪ, ಅಲ್ಲೇ ಹೊರಗೆ.